DK Shivakumar ಮನೆಯಲ್ಲಿ ಮುಖ್ಯಮಂತ್ರಿಗಳಿಗೆ ಬ್ರೇಕ್ಫಾಸ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಬ್ರೇಕ್ಫಾಸ್ಟ್ಗೆ ಕರಿತೀನಿ ಅಂತ ಪರಮೇಶ್ವರ್ ಹೇಳಿಬಿಟ್ಟಿದ್ದಾರಲ್ಲ, ಏನು ಉದ್ದೇಶ ಇದು? DCM ಬ್ರೇಕ್ಫಾಸ್ಟ್ಗೆ ವ್ಯಂಗ್ಯವಾಗಿ ಏನಾದರೂ ಹೇಳಿಬಿಟ್ರಾ ಗೃಹ ಸಚಿವರು ಅಂತ ಪ್ರಶ್ನೆ ಇದೆ ಇಲ್ಲಿ. CM DCM ಬ್ರೇಕ್ಫಾಸ್ಟ್ನಿಂದ ಬೇಸರಗೊಂಡಿದ್ದಾರಾ ಪರಮೇಶ್ವರ್ ಅವರು? ನನ್ನ ಮನೆಗೂ ಬರಬಹುದಾಗಿತ್ತು ಅಂತನೋ ಅಥವಾ ಸುಮ್ಮನೆ ತಮಾಷೆಯಾಗಿ ಅಥವಾ ತುಂಬ ಲೈಟಾಗಿ ಇದನ್ನು ಹೇಳಿದ್ರೆ ಗೊತ್ತಿಲ್ಲ. ಪರಮೇಶ್ವರ್ ಸಾಮಾನ್ಯವಾಗಿ ಅವರು ತುಂಬ ಲಘುವಾಗಿ ಏನು ಮಾತಾಡಲ್ಲ, ಅವರು ಇರಲಿ. ಆದರೆ ಈ ಒಂದು ವಿಚಾರದಲ್ಲಿ ತಮಾಷೆ ಮಾಡಿದ್ರ ಅಂತ ಪ್ರಶ್ನೆ ಇದೆ ಇಲ್ಲಿ. ಇಲ್ಲ ನಮ್ಮನೆ ಕರೆದ್ರೆ ನಮ್ಮ ಮನೆಗೂ ಬರ್ತಾರ್ರಿ ಬ್ರೇಕ್ಫಾಸ್ಟ್, ಅದರಲ್ಲಿ ಏನಿದೆ ಎನ್ನುವ ಅರ್ಥವಾಗಿ ಗೊತ್ತಿಲ್ಲ. CM ನಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾಕೆಂದರೆ ಇವರೆಲ್ಲರೂ ಕೂಡ ಸಿದ್ದರಾಮಯ್ಯನವರೊಂದಿಗೆ ಬೇರೆ ನಾಯಕರ ಜೊತೆಗಿಂತ ಇವರೊಂದಿಗೆ ಹೆಚ್ಚು ಗುರುತಿಸ್ಕೊಂಡಂಥವ್ರು. ಪರಮೇಶ್ವರ್ ಅವರಾದರೂ ಸರಿನೇ, ರಾಜಣ್ಣ ಆದರೂ ಸರಿನೇ, ಜಾರಕಿಹೊಳಿ ಆದರೂ ಸರಿನೇ, ಬೇರೆ ನಾಯಕರಾದರೂ ಸರಿನೇ. ಹಾಗಾಗಿ ಇದೀಗ ಇಷ್ಟೊಂದು ಅಪೋಸ್ ಮಾಡ್ತಾ ಇದ್ದೀವಿ, ಅವ್ರ ಮನೆಗೆ ತಿಂಡಿಗೆ ಏನಾದರೂ ಹೋದ್ರು ಅಂತ ಅಸಮಾಧಾನ ಇದೆಯಾ, ಅಥವಾ ಇದು ಯಾವ ದೊಡ್ಡ ವಿಷಯನೇ ಅಲ್ಲ ಬಿಡ್ರಿ, ಇವತ್ತು ಅಲ್ಲಿ ಹೋಗಿದ್ದಾರೆ, ಕರೆದ್ರೆ ನಮ್ಮನೆಗೂ ಬರಬಹುದೇನೋ CM ಅವರು, ಅದರಲ್ಲೇನಿದೆ? ದಲಿತ ಮುಖ್ಯಮಂತ್ರಿ ಕ್ಯಾಟಗರಿಯಲ್ಲಿ ರೇಸಲ್ಲಿರತಕ್ಕಂಥ ಡಾಕ್ಟರ್ G Parameshwar ಅವ್ರಿಗೆ ದಲಿತ ಸಚಿವರಾಗಲಿ ಶಾಸಕರಾಗಲಿ ಪೂರ್ತಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಕಸ್ಮಾತ್ ಅಸಮಾಧಾನ ಆಗಿದ್ದರೆ ಪರಮೇಶ್ವರ್ ಅವರಿಗೆ ಯಾಕೆ ಅಂತ ನೋಡಿದ್ರೆ, 8.5 ವರ್ಷಗಳ ಕಾಲ KPCC ಅಧ್ಯಕ್ಷರಾಗಿದ್ದವರು ಪರಮೇಶ್ವರ್ ಅವರು. ರಾಜ್ಯ ಕಾಂಗ್ರೆಸ್ಸಲ್ಲಿ ಸಿದ್ದರಾಮಯ್ಯ, DKಶಿ ಅಷ್ಟೇ ಹಿರಿಯರಿದ್ದಾರೆ. ಮೂಲ ಕಾಂಗ್ರೆಸ್ನಲ್ಲಿಯೇ ಗುರುತಿಸಿಕೊಂಡಿದ್ರು ಪರಮೇಶ್ವರ್ ಅವರು. ಪರಮೇಶ್ವರ್ಗೆ ಹಿಂದೆ ಸಪೋರ್ಟ್ ಮಾಡ್ತಾ ಇದ್ದದ್ದು ಹರಿಪ್ರಸಾದ್, DKಶಿ ಇತರರು. ಆಗ ಸಿದ್ದರಾಮಯ್ಯ ವಿರುದ್ಧವಾಗಿಯೇ ಅಸಮಾಧಾನಗೊಂಡಿದ್ರು ಪರಮೇಶ್ವರ್ ಅವರು. ಬದಲಾದಂಥ ಸನ್ನಿವೇಶದಲ್ಲಿ CM ಆಪ್ತ ಬಳಗ ಸೇರ್ಕೊಂಡಿದ್ದಾರೆ ಪರಮೇಶ್ವರ್ ಅವರು. ಸಿದ್ದರಾಮಯ್ಯ CM ಸ್ಥಾನದ ಅಭಯ ಕೊಟ್ಟಿದ್ರಿಂದ ಸೇರ್ಕೊಂಡಿದ್ರು ಅಂತ ಹೇಳ್ತಾ ಇದ್ದಾರೆ. ಒಂದು ವೇಳೆ ತಮ್ಮನ್ನ ಕೆಳಗಡೆ ಇಳಿಸ್ಬಿಟ್ರೆ ನಿಮ್ಮನ್ನು ಬೆಂಬಲಿಸ್ತೀವಿ ಅಂತ ಕೂಡ ಸೇಮ್ ಹೇಳಿದ್ರು. ಹಾಗಾಗಿನೇ ಸಿದ್ದರಾಮಯ್ಯ ಅಕಸ್ಮಾತ್ ಸಿದ್ದರಾಮಯ್ಯ ಅವ್ರನ್ನ ಮುಖ್ಯಮಂತ್ರಿ ಹುದ್ದೆಯಿಂದ ಇಳಿಸ್ಬಿಟ್ರೆ ಯಾರಾಗಬೇಕಪ್ಪ ಮುಂದಿನ ಮುಖ್ಯಮಂತ್ರಿ ಅಂತ ಕೇಳಿದ್ರೆ ಅದು ಪರಮೇಶ್ವರ ಹೆಸರು ಹೇಳ್ತೀನಿ ಅಥವಾ ನಿಮಗೆ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ರಂತೆ. ಸೊ ಸಿದ್ದರಾಮಯ್ಯ ಬಣ ಸೇರ್ಕೊಂಡಿದ್ರು ಪರಮೇಶ್ವರ್ ಅವರು. ಆದರೆ ಇದೀಗ DKಶಿ ಜೊತೆ CM ಸಖ್ಯ, ಬ್ರೇಕ್ಫಾಸ್ಟು, ಬ್ರದರ್ಸ್ ಅಂತ ಹೇಳಿಕೆಗಳು ಬಂದ ಮೇಲೆ ಸ್ವಲ್ಪ ಏನಾದರೂ ಟಾಂಟ್ ಕೊಡುವಂಥ ಕೆಲಸ ಮಾಡ್ತಿದ್ದಾರಾ ಗೊತ್ತಿಲ್ಲ. ಪರೋಕ್ಷವಾಗಿ ಮುಖ್ಯಮಂತ್ರಿಗಳ ನಡೆಗೆ ಬೇಸರವನ್ನು ಏನಾದರೂ ಹೊರ ಹಾಕಿದ್ರ ಪರಮೇಶ್ವರ್ ಅವರು ಗೊತ್ತಿಲ್ಲ. ಕುತೂಹಲ ಕೆರಳಿಸ್ತಾ ಇದೆ ಪರಮೇಶ್ವರ್ ಅವರ ಇವತ್ತಿನ ಮಾತು.
ಆರಾಮಾಗಿ ಯಾವತ್ತೂ ಇದ್ದಾರಪ್ಪ, ಇದೇನು ಹೊಸದೇನಿದೆ, ಆರಾಮಾಗಿ ಯಾವಾಗಲೂ ಇದ್ದಾರೆ, ಅದೇನಿಲ್ಲ. ನಮಗೆ ಸಂತೋಷ ಏನಂದರೆ ಎಲ್ಲ ವಾತಾವರಣ ತಿಳಿಯಾಗಿದೆ ಮತ್ತು ಯಾರೂ ಅದ್ರ ಬಗ್ಗೆ ಮಾತಾಡೋದಕ್ಕೆ ಹೋಗೋದಿಲ್ಲ ಇನ್ಮೇಲೆ ಅಂತ. ಮೊದಲಿಂದನೂ ಕೂಡ ಹಾಗೇ ಇದೆ ವಾತಾವರಣ. ಅದು ಕೆಲವರು ಅದನ್ನು ಕ್ರಿಯೇಟ್ ಮಾಡಿದರು, ಈಗೆಲ್ಲ ಸರಿಯಾಗಿದೆ.
ನೀವು CM ಆಗಬೇಕು ಅಂತ ಮುಡಿಯೆಲ್ಲ ಕೊಟ್ಟರು ಸರ್ ದೇವಸ್ಥಾನ ವೆಂಕಟೇಶ್ವರ
ಅದೇ ಅಲ್ಲ, ಈಗ ಸದ್ಯಕ್ಕೆ ಅವರಿಬ್ಬರೇ ತಿಂಡಿ ತಿಂತಾವ್ರೆ, ನಮಗೂ ಕರೆದ್ರೆ ನಾವು ಹೋಗ್ತೀವಿ ತಿಂಡಿ ತಿನ್ನೋಕ್ಕೆ.
ನೀವೇನಾದರೂ ಮತ್ತೆ ಬ್ರೇಕ್ಫಾಸ್ಟ್ ಅರೇಂಜ್ ಮಾಡ್ತೀವಿ? ಇಬ್ಬರಿಗೂ ಸೇರಿ ನೀವೇನಾದರೂ ಅರೇಂಜ್ ಮಾಡ್ತಿದ್ದೀರಾ?
ಯೋಚನೆ ಮಾಡೋಣ, ಯೋಚನೆ ಮಾಡೋಣ. ಅದು ಅಲ್ಲ, ಒಳ್ಳೆಯದಾಗೋದಾದರೆ ಅದನ್ನು ಮಾಡೋಣ.
ನಿಮಗೆಲ್ಲ ಕರೆದು.
ನಾನು ಮೊನ್ನೆನೂ ಕೂಡ ಹೇಳಿದ್ದೇನೆ, ಅವರು ಯಾರನ್ನ ನಮ್ಮ ಲೀಡ್ರ್ ಅಂತ ಅಂದ್ಕೊಳ್ತಾರೆ, ಆ ಜನಕ್ಕೆ ಎಲ್ಲೋ ಒಂದು ರೀತಿಯಲ್ಲಿ ಅಪೇಕ್ಷೆ ಇರುತ್ತೆ, ಅದಕ್ಕೆ ತಪ್ಪು ಅಂತ ಹೇಳೋಕ್ಕಾಗೋದಿಲ್ಲ. ಆಸ್ಪಿರೇಷನ್ಸ್ ಅಂತ ಕರಿತೀವಿ. ಆ ಆಸ್ಪಿರೇಷನ್ಸು ಒಬ್ಬೊಬ್ಬರಿಗೂ ಒಂದೊಂದು ಥರ ಇರುತ್ತೆ. ಈಗ ಕೆಲವರಿಗೆ ಸಿದ್ದರಾಮಯ್ಯನವರು ಕಂಟಿನ್ಯೂ ಆಗಬೇಕು ಅಂತ ಇದೆ, ಕೆಲವರಿಗೆ DK Shivakumar ಅವರು ಮುಖ್ಯಮಂತ್ರಿ ಆಗಬೇಕು ಅಂತಿದೆ, ಕೆಲವರಿಗೆ ನಾನು ಮುಖ್ಯಮಂತ್ರಿ ಆಗಬೇಕು ಅಂತಿದೆ, ಇನ್ನು ಕೆಲವರಿಗೆ ಇನ್ಯಾರೋ ಮುಖ್ಯಮಂತ್ರಿ ಆಗಬೇಕು ಅಂತ. ಇದೆಲ್ಲ ಜನಗಳ ಆಸ್ಪಿರೇಷನ್ಸು, ಅದಕ್ಕೆ ತಪ್ಪು ಅಂತ ನಾವು ಹೇಳಕ್ಕೆ ಬರೋದಿಲ್ಲ. ಅದನ್ನೇ ಅದು ನಮಗೆ ಅದು ಮುಖ್ಯ ಆಗೋದಿಲ್ಲ. ಈಗ ನಮಗೆ ನಮ್ಮ ಹೈಕಮಾಂಡ್ನವ್ರು ಏನು ನಿರ್ಧಾರ ಮಾಡ್ತಾರೆ ಅದೇ ಮುಖ್ಯ.
ಡೀಟೇಲ್ಸ್ ಕೊಡಲಿಕ್ಕೆ ಇದೀಗ ಶಿವಕುಮಾರ್ ಜೋಹಳಿ ಇದ್ದಾರೆ. ಶಿವಕುಮಾರ್ ಜೋಹಳಿ, ಎಲ್ಲಿಗೆ ಬಂತು ಈಗ ಈ ಬ್ರದರ್ಸ್? ಒಂದು ಕಡೆ ಅನ್ಯೋನ್ಯವಾಗಿ ತಿಂಡಿ ತಿಂದ್ಕೊಂಡು ಆರಾಮಾಗಿ ಮಾತಾಡ್ತಾ ಇದ್ದಾರೆ, ಈ ಕಡೆ ಪರಮೇಶ್ವರ್ ಅವರು ನಮ್ಮನೆ ಕರೆದ್ರೆ ಬರಬಹುದೇನೋ ತಿಂಡಿಗೆ ಅಂತ ಆ ಒಂದು ವಿಚಾರದಲ್ಲಿದ್ದಾರೆ. ಇದರಲ್ಲಿ ಈಗ ಈ ಬ್ರದರ್ಸ್ ಅಂತ ಹೇಳ್ಕೊಳ್ತಾ ಇದ್ದಾರೆ, ನಿಜವಾಗ್ಲೂ ಬ್ರದರ್ಸಾ ಅಥವಾ ಹೈಕಮಾಂಡ್ ಆದೇಶ ಬರೋವರೆಗೂ ಮಾತ್ರ ಇವ್ರು ಬ್ರದರ್ಸಾ? ಏನು ಮುಂದಿನ ನಿರ್ಧಾರಗಳು ಇಲ್ಲಿ ಅಂತ?
ರಮಾಕಾಂತ್, ನೀವು ಹೇಳ್ದಾಗೆ ಈಗ ಬ್ರದರ್ಸ್ ಅಂತ ಇದಾರೆ. ಒಂದು ಕಡೆ
ಅವರು ಕೂಡ ಬ್ರದರ್ಸ್ ಅಂತ ಹೇಳ್ಬಿಟ್ಟಿದ್ದಾರೆ DK Shivakumar ಅವರನ್ನ ಕುರಿತು. ಆದ್ರೆ ನೀವು ಹೇಳಿದ ಇಲ್ಲಿ ಹೈಕಮಾಂಡ್ ನಿಂದ ಯಾವ ನಿರ್ಧಾರ ಬರುತ್ತೆ ಅಲ್ಲಿಯವರೆಗೂ ಮಾತ್ರ ಈ ಒಂದು ಮಾತು ಅನ್ವಯಿಸುತ್ತೆ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ನಾವು ತಿಳಿಬೇಕಾಗತ್ತೆ. ಯಾಕಂದ್ರೆ ಅಲ್ಲಿಯವರೆಗೆ ಇವರು ಬ್ರದರ್ಸ್, ತದನಂತರದಲ್ಲಿ ಏನಾಗ್ತಾರೆ ಗೊತ್ತಿಲ್ಲ. 8ರಂದು ದೆಹಲಿಗೆ ತೆರಳುತ್ತಿದ್ದೇವೆ, ಅಲ್ಲಿ ಸಂಸದರ ಜೊತೆ ರಾಜ್ಯದ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸಂಸತ್ ಅಧಿವೇಶನ ನಡೀತಾ ಇದೆ. ಆ ಕಾರಣಕ್ಕೆ ಅವರ ಮೂಲಕ ನಾವು ಅಲ್ಲಿ ಒತ್ತಡ ತರುವಂತ ಒಂದು ಪ್ರಯತ್ನವನ್ನ ಮಾಡ್ತಿದ್ದೀವಿ. ಆ ಕಾರಣಕ್ಕೆ ಸಂಸದರ ಒಂದು ಸಭೆಯನ್ನು ನಡೆಸ್ತೇವೆ ಅಂತೇಳಿ ಇಬ್ಬರು ಇವತ್ತು ಬ್ರೇಕ್ಫಾಸ್ಟ್ ನಂತರ DK Shivakumar ಹಾಗೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. 8ರಂದು ದೆಹಲಿಗೆ ತೆರಳ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ವರಿಷ್ಠ ನಾಯಕರನ್ನ ಭೇಟಿ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಅದೇ ಈ ವಿಚಾರ ಕೂಡ ಚರ್ಚೆಗೆ ಬರಬಹುದು, ಪವರ್ ಶೇರಿಂಗ್ ವಿಚಾರದಲ್ಲಿ ಚರ್ಚೆಗೆ ಬರಬಹುದು. ಇವತ್ತು ಕರೆದಿರುವಂತದ್ದು ಮೊನ್ನೆ ಏನು ಸಿದ್ದರಾಮಯ್ಯನವರು ಕರೆದಿದ್ರು ಬ್ರೇಕ್ಫಾಸ್ಟ್ ಮೀಟಿಂಗ್, ನಾವಿಬ್ಬರು ಕೂಡ ಒಟ್ಟಾಗಿದ್ದೇವೆ, ಯಾವುದೇ ಗೊಂದಲಗಳಿಲ್ಲ, ಭಿನ್ನಾಭಿಪ್ರಾಯಗಳಿಲ್ಲ ಅಂತೇಳಿ ಮೇಲ್ನೋಟಕ್ಕೆ ಜನರಿಗೆ ಸಂದೇಶವನ್ನ ರವಾನೆ ಮಾಡಬೇಕು, ಪಕ್ಷದ ಕಾರ್ಯಕರ್ತರು, ಮುಖಂಡರು, ಸಚಿವರಿಗೆ ಸಂದೇಶವನ್ನ ರವಾನೆ ಮಾಡಬೇಕು. ಆ ಒಂದು ಪ್ರಯತ್ನ ಅಷ್ಟೇ ಮೊನ್ನೆ ಆಗಿದ್ದು. ಇವತ್ತು DK Shivakumar ಕರೆದಿದ್ದು ಕೂಡ ಅದಕ್ಕೆ ಪೂರಕವಾಗಿ, ಇವತ್ತೇನು ಅದಕ್ಕೆ ವಿಶೇಷ ಮಾನ್ಯತೆ ಇಲ್ಲ, ಯಾವುದೇ ಪವರ್ ಶೇರಿಂಗ್ ವಿಚಾರದ ಬಗ್ಗೆ ಅಲ್ಲಿ ಚರ್ಚೆ ಆಗಿಲ್ಲ. ಆದ್ರೆ ಪರಮೇಶ್ವರ್ ಅವರು ಈ ಒಂದು ವಿಚಾರದಲ್ಲಿ ಸ್ವಲ್ಪ ಡಿಸ್ಟರ್ಬ್ ಆದಂತೆ ಕಾಣಿಸ್ತಾ ಇದೆ. ಯಾವಾಗ ಇವರಿಬ್ರು ಮೇಲ್ಮೇಲೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಂತೇಳಿ ಒಟ್ಟಿಗೆ ಸೇರ್ತಾ ಇದ್ದಾರೆ, ಬ್ರದರ್ಸ್ ಅಂತೇಳಿ ಹೇಳ್ತಾ ಇದ್ದಾರೆ, ಎಲ್ಲ ಒಂದು ಕಡೆ ಅವ್ರಿಗೆ ಅಸಮಾಧಾನ ಈಗ ಶುರುವಾಗ್ತಾ ಇದೆ. ಕಾರಣ, ದಲಿತ CM ವಿಚಾರ ಮುನ್ನೆಲೆಗೆ ಬರುತ್ತೆ, ಆಗ ನನ್ನ ಹೆಸರನ್ನ ಸಿದ್ದರಾಮಯ್ಯನವರು ಮುನ್ನೆಲೆಗೆ ತರ್ತಾರೆ, ಹೈಕಮಾಂಡ್ ಮಟ್ಟದಲ್ಲೂ ಕೂಡ ನನ್ನ ಹೆಸರನ್ನ ಪ್ರಸ್ತಾಪ ಮಾಡ್ತಾರೆ ಅನ್ನುವಂತ ಆಸೆಯನ್ನ ಇಟ್ಕೊಂಡಿದ್ರು ಪರಮೇಶ್ವರ್. ಯಾಕಂದ್ರೆ ಹಿಂದೆ 8.5 ವರ್ಷಗಳ ಕಾಲ ಕೆಪಿಸಿಸಿ ಅಧ್ಯಕ್ಷರಾಗಿದ್ದಂತವರು ಪರಮೇಶ್ವರ್. ಆ ಸಂದರ್ಭದಲ್ಲಿ ಪಕ್ಷ ಇಡೀ ರಾಜ್ಯವನ್ನ ಓಡಾಡಿ ಅವರು ಪಕ್ಷವನ್ನ ಅಧಿಕಾರಕ್ಕೆ ತರ್ತಾರೆ 2013-18ರಲ್ಲಿ.
ಆದ್ರೆ ತಮ್ಮ ಕ್ಷೇತ್ರದಲ್ಲಿ ಅವರು ಸೋಲ್ತಾರೆ. ಮುಖ್ಯಮಂತ್ರಿ ಕುರ್ಚಿ ಅವರು ಏನಾದ್ರೂ ಅವತ್ತು ಕೊರಟಗೆರೆ ಕ್ಷೇತ್ರದಲ್ಲಿ ಅವ್ರು ಗೆದ್ದಿದ್ದೇ ಆಗಿದ್ರೆ ಆಗ ಮುಖ್ಯಮಂತ್ರಿ ಅವರೇ ಆಗ್ತಾ ಇದ್ರು. ಪಕ್ಷದ ಅಧ್ಯಕ್ಷರು ಯಾವುದೇ ಪಾರ್ಟಿಯಲ್ಲಿ ಅಧ್ಯಕ್ಷ ಯಾರಾಗಿರ್ತಾರೆ ಅವರೇ ಬಹುತೇಕವಾಗಿ ಮುಖ್ಯಮಂತ್ರಿಗಳಾಗ್ತಾರೆ. ಹಾಗಾಗಿ ಪರಮೇಶ್ವರ್ ಅಲ್ಲಿ ಹಿನ್ನಡೆ ಆಗತ್ತೆ. ಅದಕ್ಕೆ ಕಾರಣ ಎಲ್ರಿಗೂ ಕೂಡ ಗೊತ್ತಿರುವಂತದ್ದೇ. ಇದೇ ಸಿದ್ದರಾಮಯ್ಯನವರು ರಾಜಣ್ಣ ಹಾಗೆ ಜಯಚಂದ್ರ ಇವರನ್ನ ಮುಂದಿಟ್ಕೊಂಡು ಅಲ್ಲಿ ತಂತ್ರಗಾರಿಕೆಯನ್ನ ಮಾಡಿ ಪರಮೇಶ್ವರ್ ಅವರನ್ನ ಸೋಲ್ಸಿದ್ರು. ಕಾರಣ ನನಗೆ ಸಿಎಂ ಕುರ್ಚಿಗೆ ಅವರು ಎಲ್ಲೋ ಒಂದು ಕಡೆ ಪ್ರಬಲತೆ ಒಡ್ಡಬಹುದು ಅನ್ನುವಂತ ಕಾರಣಕ್ಕೆ. ಹಾಗಾಗಿ ಅದು ಮನಸ್ಸಿನಲ್ಲಿದೆ ಪರಮೇಶ್ವರ್ಗೆ. ಆದ್ರೆ ಇವತ್ತಿನ ಬದಲಾದಂತ ಸನ್ನಿವೇಶದಲ್ಲಿ ಅವರು ಸಿದ್ದರಾಮಯ್ಯನವರ ಬಳಗಕ್ಕೆ ಸೇರಿದ್ರು. ಇಲ್ಲದೆ ಇದೇ ಪರಮೇಶ್ವರ್ ಅವರ ಪರವಾಗಿ ಬ್ಯಾಟಿಂಗ್ ಅನ್ನ ಮಾಡ್ತಾ ಇದ್ದಂತವ್ರು ಜಾಫರ್ ಶರೀಫ್ ಇರ್ಬೋದು, ಹರಿಪ್ರಸಾದ್, ಹಾಗೆ ಜನಾರ್ದನ್ ಪೂಜಾರಿ, ಈ ರೀತಿ dk Shivakumar, ಈ ರೀತಿಯಾದಂತ ಮೂಲ ಕಾಂಗ್ರೆಸ್ಸಿಗರು. ಆದ್ರೆ ಇವತ್ತು ಸಿದ್ದರಾಮಯ್ಯನವರ ಜೊತೆಗೆ ಪರಮೇಶ್ವರ್ ಗುರುತಿಸ್ಕೊಳ್ತಾರೆ ಅಂದ್ರೆ ಅದರ ಹಿಂದಿರುವಂತಹ ಕಾರಣಗಳೇನು ಇನ್ನೂ ಕೂಡ ಬಹಳ ಸ್ಪಷ್ಟವಾಗಿದೆ. ಒಂದು ವೇಳೆ ಏನಾದ್ರೂ ನನ್ನನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸುವಂತ ಪ್ರಯತ್ನವನ್ನ ಹೈಕಮಾಂಡ್ ನಾಯಕರು ಮಾಡಿದ್ದೆ ಆದ್ರೆ ಆಗ ದಲಿತ ಸಿಎಂ ಕೂಗನ್ನ ಮುನ್ನೆಲೆಗೆ ತಂದು ನಿಮ್ಮನ್ನ ಮುಖ್ಯಮಂತ್ರಿ ಸ್ಥಾನದ ಅಭ್ಯರ್ಥಿ ಅಂತೇಳಿ ನಾನು ಅಲ್ಲಿ ವರಿಷ್ಠರ ಮೇಲೆ ಒತ್ತಡವನ್ನ ತರ್ತೇನೆ ಅನ್ನುವಂತ ಒಂದು ಮಾತನ್ನ ಸಿದ್ದರಾಮಯ್ಯ ಅವರು ಹೇಳಿರ್ತಾರೆ. ಆ ಕಾರಣಕ್ಕೆ ಪರಮೇಶ್ವರ್ ಈ ಕಡೆ ಒಳಗಡೆ ಅಸಮಾಧಾನ ಇಲ್ಲದೆ ಇದ್ರೂನು ಇಲ್ಲಿ ಯಾವ್ದನ್ನು ತೋರಿಸ್ಕೊಳ್ಳದೆ ಸಿದ್ದರಾಮಯ್ಯನವರ ಜೊತೆಗೆ ಸೇರ್ತಾರೆ. ಸತೀಶ್ ಜಾರಕಿಹೊಳಿ, ಮಹದೇವಪ್ಪ ಅವರ ಜೊತೆ ಸೇರ್ಕೊಂಡು dk Shivakumar ಅವರ ವಿರುದ್ಧವಾಗಿ ಇಲ್ಲಿ ತಂತ್ರಗಾರಿಕೆಯನ್ನ ಹೇಳಿರ್ತಾರೆ, ಅಂದ್ರೆ ಕುರ್ಚಿ ಆಸೆಗಾಗಿ. ಆದ್ರೆ ಈಗ ಇವರಿಬ್ರು ಯಾವಾಗ ಒಟ್ಟಾಗಿ ಮೊನ್ನೆಯಿಂದ ಜೊತೆ ಸೇರ್ತಾ ಇದ್ದಾರೆ, ಇದು ಅವ್ರಿಗೆ ಎಲ್ಲೋ ಒಂದು ಕಡೆ ಥ್ರೆಟ್ ಕೊಡ್ತಾ ಇರಬಹುದು. ಓ, ನಾನು ಇಟ್ಕೊಂಡಂತಹ ಆಸೆಗೆ ಎಲ್ಲೋ ಒಂದು ಕಡೆ ಹಿನ್ನಡೆ ಆಗ್ತಾ ಇದೆ, ಸಿದ್ದರಾಮಯ್ಯ dk Shivakumar ಇಬ್ರು ಕೂಡ ಒಟ್ಟಾಗ್ತಾ ಇದ್ದಾರೆ ಅನ್ನುವಂತ ಒಂದು ಅರ್ಥ ಅವ್ರಿಗೆ ಬಂದಿರಬಹುದು. ಆ ಕಾರಣಕ್ಕೆ ಅವರು ಇವತ್ತು ಅವರ ಸ್ಟೇಟ್ಮೆಂಟ್ ಕೊಟ್ಟು ಹೇಳಿದ್ದಾರೆ, ನಾನು ಕೂಡ ಸಿಎಂ DCM ಅವರನ್ನ ಬ್ರೇಕ್ಫಾಸ್ಟ್ ಗೆ ಕರಿತೀನಿ ಅಂತೇಳಿ.
Okay
ಅದು ವ್ಯಂಗ್ಯವಾಗಿ ಹೇಳಿರುವಂತದ್ದು ರಮಾಕಾಂತ್.
okay, thank you Shivakumar Johalli.